ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ರಾಯಚೂರು, ಜಿಲ್ಲಾ ಮತ್ತು ಪ್ರಾದೇಶಿಕ ದಿನಪತ್ರಿಕೆಗಳ ಸಂಪಾದಕರ ಸಂಘ ರಾಯಚೂರು, ವಾರ್ತಾ ಮತ್ತು ಸಾರ್ವಜನಿಕರ ಸಂಪರ್ಕ ಇಲಾಖೆ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ, ಪತ್ರಕರ್ತರ ತುರ್ತು ನಿಧಿಗೆ ಚಾಲನೆ ಹಾಗೂ ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ವೆಬ್ಸೈಟ್ ಲೋಕಾರ್ಪಣೆಯನ್ನು ದಿನಾಂಕ 28-12-2025ರಂದು, ಸಮಯ ಬೆಳಿಗ್ಗೆ 10:30ಕ್ಕೆ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು. ವಿಶ್ವಕರ್ಮ ಸಮಾಜದ ಕುಲಶಾಸ್ತ್ರೀಯ ಅಧ್ಯಯನದ ವರದಿಯಲ್ಲಿ ಹಲವಾರು ಅಸಂಗತತೆಗಳು ಹಾಗೂ ವಾಸ್ತವಕ್ಕೆ ದೂರವಾದ ಅಂಶಗಳು ಸೇರಿಕೊಂಡಿರುವುದರಿಂದ ಆ ವರದಿಯನ್ನು ತಕ್ಷಣ ಪುನರ್ ಪರಿಶೀಲನೆಗೆ ಒಳಪಡಿಸಬೇಕು ಎಂದು ವಿಶ್ವಕರ್ಮ ಸಮಾಜದ ಮುಖಂಡ ಬ್ರಹ್ಮಗಣೇಶ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಶ್ವಕರ್ಮ ಸಮಾಜವು 5 ಪ್ರಮುಖ ಕಸುಬುಗಳನ್ನು ಒಳಗೊಂಡಿರುವ ಪುರಾತನ ಹಾಗೂ ವೈಜ್ಞಾನಿಕ ಪರಂಪರೆಯ ಸಮಾಜವಾಗಿದ್ದು, ಅಧ್ಯಯನ ವರದಿಯಲ್ಲಿ ಅದರ ಇತಿಹಾಸ, ಸಂಸ್ಕೃತಿ, ಸಾಮಾಜಿಕ ಸ್ಥಿತಿ ಮತ್ತು ವೃತ್ತಿ ಆಧಾರಿತ ವಾಸ್ತವಾಂಶಗಳನ್ನು ಸಮರ್ಪಕವಾಗಿ ದಾಖಲಿಸಿಲ್ಲ ಎಂದು ಆರೋಪಿಸಿದರು. ತಪ್ಪು ಮಾಹಿತಿಯಿಂದ ಸಮಾಜದ ಭವಿಷ್ಯ, ಮೀಸಲಾತಿ ಹಕ್ಕುಗಳು ಹಾಗೂ ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆಯಾಗುವ ಸಾಧ್ಯತೆ ಇದೆ ಎಂದರು. ಆದ್ದರಿಂದ ವಿಷಯ ತಜ್ಞರು, ಇತಿಹಾಸಕಾರರು ಹಾಗೂ ಸಮಾಜದ ಪ್ರತಿನಿಧಿಗಳನ್ನು ಒಳಗೊಂಡ ಸಮಿತಿಯನ್ನು ರಚಿಸಿ ಕುಲಶಾಸ್ತ್ರೀಯ ಅಧ್ಯಯನದ ವರದಿಯನ್ನು ಮರುಪರಿಶೀಲಿಸಿ ನಿಖರ ಹಾಗೂ ನ್ಯಾಯಯುತ ವರದಿಯನ್ನು ಸಿದ್ಧಪಡಿಸಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು. ಈ ಕುರಿತು ರಾಜ್ಯ ಸರ್ಕಾರ ಶೀಘ್ರ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯ ಮಾಡಿದರು.
ಏನು ನಾವು ವಿಶ್ವಕರ್ಮ ಸಮಾಜದವರು ಈ ದೇಶದ ನಾಡಿನಾದ್ಯಂತ ಸಂಸ್ಕೃತಿಯನ್ನೇ ಎತ್ತಿರತಕ್ಕಂಥ ಒಂದು ಸಮಾಜ. ಯಾವೊಬ್ಬ ಮನುಷ್ಯ ತನ್ನ ಜೀವನವನ್ನು ನಡೆಸಬೇಕಾದ್ರೆ ಈ ನಮ್ಮ ವಿಶ್ವಕರ್ಮ ಸಮಾಜದ ಕೆಲಸ ಅತ್ಯವಶ್ಯಕ. ನಾವು 5 ಕಸುಬುಗಳನ್ನ ಮಾಡಿ ಬೇರೆಲ್ಲ ಜನಾಂಗದವರ ಅವರ ದೈನಂದಿನ ಪ್ರವೃತ್ತಿಯಲ್ಲಿ ನಾವು ಇರಲೇಬೇಕಾಗಿರ್ತಕ್ಕಂಥ ಸಮಾಜ. ಇಂಥ ಸಮಾಜ ನಮಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ಔದ್ಯೋಗಿಕ ಸಂಕಷ್ಟದಲ್ಲಿ ಹೋರಾಡ್ತಾ ಇದ್ದೀವಿ. ಆ ಸಂಕಷ್ಟದಿಂದ ನಮಗೆ ಬದುಕಲು ಕೂಡ ಇಂದಿನ ದಿನಗಳಲ್ಲಿ ಕಷ್ಟ ಆಗಿದೆ. ನಮ್ಮ ಕುಲಕಸುಬುಗಳನ್ನು ಕೂಡ ಇವತ್ತಿನ ನಶಿಸಿ ಹೋಗತಕ್ಕಂಥ ಒಂದು ಪರಿಸ್ಥಿತಿ ನಮಗೆ ಬಂದೊದಗಿದೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಸಮಾಜವನ್ನ ST ಮೀಸಲಾತಿಯಲ್ಲಿ ಸೇರಿಸಬೇಕು ಅಂತ ನಮ್ಮ ಹೋರಾಟ ಮಾಡ್ತೀವಿ. ಈಗ 5-6 ವರ್ಷಗಳಿಂದಲೂ ನಮ್ಮ ಹೋರಾಟ ST ಮೀಸಲಾತಿಗಾಗಿ ಸೇರಿಸಬೇಕು ಅಂತ ಹೇಳಿ ಹೋರಾಟ ಈ ಸರ್ಕಾರದಿಂದ ಮಾಡ್ತಾ ಇದ್ದೀವಿ.
ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಕುಲಶಾಸ್ತ್ರ ಅಧ್ಯಯನ ಮಾಡಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕೆ.ಪಿ. ನಂಜುಂಡಿಯವರು ಕುಲಶಾಸ್ತ್ರವನ್ನು ಅಧ್ಯಯನ ಮಾಡಿ ಕುಲಶಾಸ್ತ್ರ ಅಧ್ಯಯನ ಮಾಡಬೇಕು. ನಮ್ಮ ಸಮಾಜದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕೆಲಸಗಳ ಬಗ್ಗೆ ಅಧ್ಯಯನ ನಡೆದು ಸರಿಯಾದ ರೀತಿಯಲ್ಲಿ ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸಬೇಕು ಅಂತ ಹೇಳಿ ಮೈಸೂರಿನ ವಿಶ್ವವಿದ್ಯಾಲಯದ ಡಾಕ್ಟರ್ ಡಿ ನಂಜುಂಡ ಮತ್ತು ಮಹಾದೇವಯ್ಯ ಮತ್ತು ಇನ್ನೊಬ್ಬ ಮಹಿಳಾ ಪ್ರಾಧ್ಯಾಪಕಿಯವರಿಗೆ ಒಪ್ಪಿಸಿದ್ರು. ಇವರು ಅವರ ಅಧ್ಯಯನವನ್ನು ಮಾಡಿದರು. ಅಧ್ಯಯನ ಮಾಡಿ ವರದಿಯನ್ನು ಸಲ್ಲಿಸಿದ್ದಾರೆ. ವರದಿ ಯಾವ ರೀತಿ ಸಲ್ಲಿಸಿದ್ದಾರೆ ಅಂತ ಹೇಳಿದ್ರೆ, ಇದು ನಮ್ಮ ಸಮಾಜವನ್ನ ಮುಂದೆ ಬದುಕಲು ಕೂಡ ಮುಗಿಸಿ ಹೋಗ್ತಿದೆ. ಯಾಕಂದ್ರೆ ನಾವು ಬದುಕಕ್ಕೆ ಆಗೋದಿಲ್ಲ ಅಂಥ ಪರಿಸ್ಥಿತಿಯಲ್ಲಿ ಆ ವರದಿಯನ್ನು ಸಲ್ಲಿಸಿದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮ ಪತ್ತಾರ ಮತ್ತು ಕಮ್ಮಾರ ಇವೆರಡು ಸಮುದಾಯ ಅಂತ ಬೇರೆ ಸಮುದಾಯ ಅಂತ ಹೇಳ್ತಾ ಇದ್ದಾರೆ. ಯಾವ ಆಧಾರದ ಮೇಲೆ ಮಾಡಿದ್ದಾರೆ, ಯಾಕೆ ಅವರು ಯಾವ ಆಧಾರವಾಗಿ ಇಟ್ಕೊಂಡು ಬೇರೆ ಅಂತ ಹೇಳಿದಾರೆ. ಈ ವಿಶ್ವಕರ್ಮ ಸಮಾಜದ ಆ ಎರಡು ಸಮುದಾಯವನ್ನು ಕೈ ಬಿಡಬೇಕು ಅಂತ ಹೇಳಿದ್ದಾರೆ. ಯಾಕಂದ್ರೆ ಪತ್ತಾರ ಅಂದ್ರೆ ವಿಶ್ವಕರ್ಮನೇ, ವಿಶ್ವಕರ್ಮ ಒಂದು ಸಮಾಜ. ಆ ಸಮಾಜದಲ್ಲಿ ನಾವು 5 ಕಸುಬುಗಳನ್ನು ಮಾಡ್ತೇವೆ. ಪತ್ತಾರ ಅಂದ್ರೆ ಅಕ್ಕಸಾಲಿ ಕೆಲಸ ಮಾಡೋದು, ಅಕ್ಕಸಾಲಿಗ, ಕಂಸಾಲ ಅಂತ ಬೇರೆ ಬೇರೆ ಹೆಸರುಗಳನ್ನು ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಹೆಸರುಗಳನ್ನು ಈಗ ಹೇಳ್ತಾರೆ. ಆ ಒಂದು ನಿಟ್ಟಿನಲ್ಲಿ ನಮಗೆ ಸಮಾಜವನ್ನು ಈ ಕೈಗಾರಿಕಾ ಪ್ರಾಧಾನ್ಯತೆ ಕೊಡಬೇಕು ಅಂತ ಹೇಳಿದ್ದಾರೆ. ಆ ಕೈಗಾರಿಕಾ ಪ್ರಾಧಾನ್ಯತೆ ಕೊಡೋದು ಅದು ಒಂದು ಕೆಲಸ. ಅದರಿಂದ ಕೈಗಾರಿಕೆ ಯಾರು ಕೈಗಾರಿಕೆಯಲ್ಲಿ ಇದ್ದಾರೆ ಅವರಿಗೆ ಅದು ಅನುಕೂಲ ಆಗ್ಬೋದು. ಆದರೆ ನಾವು ಕೇಳ್ತಕ್ಕಂಥದ್ದು ಮುಖ್ಯವಾಗಿ ಸಾಮಾಜಿಕ ಶೈಕ್ಷಣಿಕವಾಗಿ ಅನುಕೂಲ ಆಗಬೇಕು, ಔದ್ಯೋಗಿಕವಾಗಿ ಅನುಕೂಲ ಆಗ್ಬೇಕಂತ ಹೇಳಿ ನಮ್ಮನ್ನು ST ಮೀಸಲಾತಿಯಲ್ಲಿ ಸೇರಿಸಬೇಕಂತ ನಮ್ಮ ಹೋರಾಟ. ಹಾಗಾಗಿ ಈ ನಮ್ಮ ಸಮಾಜವನ್ನ ಇನ್ನೂ 50 ವರ್ಷ ಹಿಂದಕ್ಕೆ ತಳ್ಳೋ ಒಂದು ರೀತಿಯಲ್ಲಿ ಈ ವರದಿ ಆಗಿದೆ. ಈ ವರದಿ ದಯವಿಟ್ಟು ಸರ್ಕಾರಕ್ಕೆ ನಾವು ಮನವಿ ಏನ್ ಮಾಡ್ಕೊಳ್ತಾ ಇದ್ದೇವೆ ಅಂದ್ರೆ, ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬಾರ್ದು. ಈ ವರದಿಯನ್ನ ತಿರಸ್ಕಾರ ಮಾಡಿ ಮತ್ತೆ ಮರು ಸಮಿತಿಯನ್ನ ನೇಮಕ ಮಾಡಿ ಮರುಪರಿಶೀಲನೆ ಮಾಡಿ ಮರುಪರಿಶೀಲನೆ ನಮ್ಮ ಅಧ್ಯಯನ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸಬೇಕು ಅಂತೇಳಿ ನಾವು ಕೂಡ ಈ ಸರ್ಕಾರಕ್ಕೆ ಈ ಪತ್ರಿಕಾ ಮುಖಾಂತರ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ವೆಂಕಟೇಶ್ ಅನ್ವರಿ, ನಾಗರಾಜ್ ಪತ್ತಾರ್, ಮನೋಹರ್ ಬಡಿಗೇರ್, ನರಸಪ್ಪ ಕಂಬಾರ್, ಬ್ರಹ್ಮಯ್ಯ ಸೇರಿದಂತೆ ಇತರರಿದ್ದರು.